ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ನಟ ದರ್ಶನ್ ಕ್ವಾರಂಟೈನ್ ಸೆಲ್ ಬಗ್ಗೆ ವರದಿ ಸಲ್ಲಿಕೆ. ಕಾನೂನು ಸೇವೆಗಳ ಪ್ರಾಧಿಕಾರದ ವರದಿ ಕೋರ್ಟ್ಗೆ ಸಲ್ಲಿಕೆ. ವರದಿಯನ್ನ ಸಲ್ಲಿಕೆ ಮಾಡುವಂತೆ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಅಂತೆಯೇ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧಿಕಾರಿಗಳು ಜೈಲಿಗೂ ಕೂಡ ಭೇಟಿಯನ್ನ ಕೊಟ್ಟು ಪರಿಸ್ಥಿತಿಯನ್ನ ಅವಲೋಕಿಸಿದ್ರು. ಇದೀಗ ಅದರ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗಿದೆ. ಮುಚ್ಚಿದ ಲಕೋಟೆಯಲ್ಲಿ ವರದಿಯನ್ನ ಸಲ್ಲಿಸಿದ್ದೆ ಪ್ರಾಧಿಕಾರ. ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ಗೆ ವರದಿ ಸಲ್ಲಿಕೆಯಾಗಿದೆ. ಅಕ್ಟೋಬರ್ 29ಕ್ಕೆ ವಿಚಾರಣೆಯನ್ನ 57ನೇ ಸಿಸಿಎಚ್ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಅಕ್ಟೋಬರ್ 29ಕ್ಕೆ ನಟ ದರ್ಶನ್ಗೆ ಏನು ಅವರು ಒಂದಷ್ಟು ಮೂಲಭೂತ ಸೌಲಭ್ಯಗಳು ನನಗೆ ಸಿಗಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ರು, ಅದಕ್ಕೆ ಮಾನ್ಯತೆ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ವರದಿ ಸಲ್ಲಿಕೆಯ ವೇಳೆ ಹಾಜರಿದ್ದ ನಟ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಹಾಜರಿದ್ರು. ಟಿ ಶರ್ಟ್ ಧರಿಸಿ ಹಣೆಗೆ ಕುಂಕುಮ ಇಟ್ಟಿದ್ರು ನಟ ದರ್ಶನ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾನೂನು ಸೇವೆಗಳ ಪ್ರಾಧಿಕಾರ ಕೋರ್ಟ್ಗೆ ವರದಿಯನ್ನ ಸಬ್ಮಿಟ್ ಮಾಡಬೇಕಿದ್ರೆ ನಟ ದರ್ಶನ್ ಕೂಡ ಹಾಜರಿದ್ರು ಅನ್ನೋದು ಗೊತ್ತಾಗಿದೆ. ಟಿ ಶರ್ಟ್ ಅನ್ನು ಧರಿಸಿ ಹಣೆಗೆ ಬೊಟ್ಟಿಟ್ಟು ಅವರು ಕಾಣಿಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ನಟ ದರ್ಶನ್ ಕ್ವಾರಂಟೈನ್ ಸೆಲ್ ಬಗ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ನಟ ದರ್ಶನ್ರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ಳಲಾಗಿದೆ. ಹಾಗಾಗಿ ಅವರಿಗೆ ಆ ಒಂದು ಅವಕಾಶ ಸಿಗುತ್ತಾ? ಒಂದಷ್ಟು ಕನಿಷ್ಠ ಸೌಲಭ್ಯಗಳು, ಹಾಸಿಗೆ ದಿಂಬಿರಬಹುದು, ಜೈಲಧಿಕಾರಿಗಳು ತಮ್ಮನ್ನ ಮನುಷ್ಯನ ರೀತಿಯೇ ನಡೆಸ್ಕೊಳ್ತಿಲ್ಲ ಅನ್ನೋ ಆರೋಪವನ್ನ ಮಾಡಿದ್ರು. ಒಬ್ಬ ವಿಚಾರಣಾಧೀನ ಖೈದಿಗೆ ಏನ್ ಸವಲತ್ತುಗಳನ್ನ ಕೊಡಬೇಕು ಅದು ಯಾವುದು ಕೂಡ ನನಗೆ ಸಿಗ್ತಾ ಇಲ್ಲ ಅಂತಾನೂ ಕೂಡ ದರ್ಶನ್ ಪರ ವಕೀಲರು ವಾದಿಸಿದ್ರು. ಆ ವಾದ ಪ್ರತಿವಾದ ಎಲ್ಲ ಮುಗ್ದಿದೆ. ಈಗ ನಂತರದಲ್ಲಿ ಕೋರ್ಟ್ ಏನು ಆದೇಶವನ್ನ ಕೊಡುತ್ತೆ ಅನ್ನೋ ಕುತೂಹಲ ಮನೆ ಮಾಡಿದೆ. ನಟ ದರ್ಶನ್ ರವರ ಒಂದಷ್ಟು ಬೇಡಿಕೆಗಳಿಗೆ ಪುರಸ್ಕಾರ ಸಿಗುತ್ತಾ ಕಾದು ನೋಡಬೇಕಿದೆ. ಅಕ್ಟೋಬರ್ 29ಕ್ಕೆ ವಿಚಾರಣೆಯನ್ನ 57ನೇ ಸಿಸಿಎಚ್ ಕೋರ್ಟ್ ಮುಂದೂಡಿಕೆ ಮಾಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಕಾನೂನು ಸೇವೆಗಳ ಪ್ರಾಧಿಕಾರ ರಿಪೋರ್ಟ್ ಸಲ್ಲಿಕೆ ಮಾಡಿದೆ. ದರ್ಶನ್ಗೆ ಏನ್ ಸೌಲಭ್ಯಗಳು ಸಿಗಬೇಕು ಅಥವಾ ಅವಕಾಶ ಸಿಗಬೇಕು, ಅದು ಸಿಗುವ ಸಾಧ್ಯತೆ ಇದೆಯಾ? ವರದಿಯಲ್ಲಿ ಏನೆಲ್ಲ ಪ್ರಸ್ತಾಪ ಆಗಿರಬಹುದು ಅಂತ ರಮೇಶ್.
ಮಧುಶ್ರೀ, ಈಗಾಗಲೇ ದರ್ಶನ್ಗೆ ವೈದ್ಯಕೀಯ ಒಂದು ಏನೋ ವರದಿಯನ್ನ ಕೊಟ್ಟಿದ್ದಾರೆ. ಹಿಂದೆ ಅಂದ್ರೆ ಕಳೆದ ವಾರನೇ ವೈದ್ಯಕೀಯ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ ಜೈಲು ಅಧೀಕ್ಷಕರು. ಅದರಲ್ಲಿ ಬೆನ್ನು ನೋವಿದೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಫಿಸಿಯೋಥೆರಪಿನ ಅವ್ರು ಕೇಳಿದ್ದಾರೆ. ಹೀಗಾಗಿ CV Raman ಆಸ್ಪತ್ರೆಯಿಂದ ಫಿಸಿಯೋಥೆರಪಿಯನ್ನ ನಾವು ಮಾಡಿಸಿದೀವಿ. ಮತ್ತಿನ್ನು ಅಲ್ಲಿನ ವೈದ್ಯ ನಾಗರತ್ನ ಅವರ ಸೂಚನೆ ಮೇರೆಗೆ ಈಗಾಗಲೇ ಒಂದು ಬೆಲ್ಟ್ ಅಂದ್ರೆ ಹೀಟಿಂಗ್ ಬೆಲ್ಟ್ ಅನ್ನು ಕೊಟ್ಟಿದ್ದೀವಿ, ಜೊತೆಗೆ ಒಂದು ಚೇರ್ ಅನ್ನ ಕೊಟ್ಟಿದ್ದೀವಿ. ಹೀಗಾಗಿ ಅವರ ಏನ್ ಬೇಡಿಕೆ ಇತ್ತು ಅದಕ್ಕೆ ಸ್ಪಂದಿಸಿದೀವಿ ಅಂತ ಹೇಳಿ ಈಗಾಗಲೇ ಜೈಲು ಅಧಿಕಾರಿಗಳು ವರದಿಯನ್ನ ಕೊಟ್ಟಿದ್ದಾರೆ ಕೋರ್ಟ್ಗೆ. ಮತ್ತೆ ಇವತ್ತು ಜೈಲಿಗೆ ವಿಸಿಟ್ ಮಾಡಿದಂತ ಕಾನೂನು ಸೇವೆಗಳ ಪ್ರಾಧಿಕಾರದ ಮೆಂಬರ್ ಸೆಕ್ರೆಟರಿ ಅವರು ತಮ್ಮ ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಟಿದ್ದಾರೆ. ಹೀಗಾಗಿ ಮುಚ್ಚಿದ ಲಕೋಟೆಯಲ್ಲಿ ಏನಿದೆ ಅನ್ನೋದನ್ನ ಜಡ್ಜ್ ಮೊದಲು ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದಾದ ನಂತರ ಅದ್ರ ಮೇಲೆ ವಾದ ಮಂಡನೆ ಅವಶ್ಯಕತೆ ಇದ್ರೆ ಕೇಳ್ತಾರೆ, ಅಥವಾ ಅದ್ರ ಮೇಲೆ ತಾವೇನೆ ಆದೇಶ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿವೆ. ಹೀಗಾಗಿ 24ನೇ ತಾರೀಕು ಒಳಗಡೆ ಕೋರ್ಟ್ ಈ ಬಗ್ಗೆ ಒಂದು ಆದೇಶ ಮಾಡುವಂತ ಸಾಧ್ಯತೆ ಇದೆ. ಒಂದ್ ವೇಳೆ ಎಲ್ಲಾನು ಕಂಪ್ಲೈ ಆಗಿದೆ, ಜೈಲು ಅಧಿಕಾರಿಗಳು ಎಲ್ಲ ಅಂದ್ರೆ ಕೋರ್ಟ್ ಆದೇಶ ಏನಿದೆ ಅದರ ಪ್ರಕಾರ ಸೌಲಭ್ಯಗಳನ್ನ ಕೊಡ್ತಾ ಇದೆ ಅಂತ ಹೇಳಿ ಕಾನೂನು ಸೇವೆಗಳ ಪ್ರಾಧಿಕಾರ ವರದಿಯನ್ನ ಕೊಟ್ಟಿದ್ರು. ಆಗ ಕೋರ್ಟು ಈ ಪ್ರಕರಣವನ್ನ ಮುಕ್ತಾಯಗೊಳಿಸುತ್ತೆ. ಅಂದ್ರೆ ಈಗೇನು ಅರ್ಜಿ ಸಲ್ಲಿಸಿದ್ರು ದರ್ಶನ್ ಪರ ವಕೀಲರು, ಆ ಅರ್ಜಿಯನ್ನ ಮುಕ್ತಾಯಗೊಳಿಸುತ್ತೆ. ಮುಂದಿನ ಸಾಕ್ಷ್ಯ ವಿಚಾರಣೆ ಏನಿರುತ್ತೆ ಅದಕ್ಕೆ ದಿನಾಂಕವನ್ನ ನಿಗದಿಪಡಿಸುತ್ತೆ. ಹೀಗಾಗಿ ಈ ವಿಚಾರಣೆ ಈಗ ಅಕ್ಟೋಬರ್ 24ನೇ ತಾರೀಕಿಗೆ ಏನು ಲಕ್ಷ್ಮಣ್ ಅರ್ಜಿ ಜೊತೆಗೆ ದರ್ಶನ್ ಅರ್ಜಿಗೆ ಸಂಬಂಧಪಟ್ಟಂತೆ ಅಕ್ಟೋಬರ್ 24ನೇ ತಾರೀಕಿಗೆ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಅದೇ ರೀತಿ ಅಕ್ಟೋಬರ್ 29ನೇ ತಾರೀಕಿಗೆ ದರ್ಶನ್ ಮತ್ತೆ ಇತರ ಆರೋಪಿಗಳು ಖುದ್ದಾಗಿ ಹಾಜರಾಗಬೇಕಾಗತ್ತೆ. ಅವತ್ತು ಏನು ಫ್ರೇಮಿಂಗ್ ಆಫ್ ಚಾರ್ಜಸ್ ಅಂದ್ರೆ ದೋಷಾರೋಪ ನಿಗದಿ ಮಾಡ್ಬೇಕಾ ಬೇಡವಾ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡುತ್ತೆ.
ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.